ಮಾರಿ ಹೊಂಟೈತಲ್ಲೋ ನನ್ನ ಪಾರಿವಾಳ, ಇವನ ಜೋಡಿ ನನ್ನ ಪಾರಿವಾಳ. ಈಕಿನ ನೋಡಿ ನನಗ ಕುಡಿಯಂಗಾಗೈತಿ ನೀರ, ಈಕಿನ ನೋಡಿ ನನಗ ನೀರ ಕುಡಿಯಂಗಾಗೈತಿ. ಈಕಿ ನೋಡ ಚಂದ ಹೆಂಗ ಹೊಂಟಾಳ ನಡ್ಕೊಂತ, ಈಕಿನ ನೋಡಿದರ ನನಗ ಕುಡ್ದಂಗ ಆತ ತರ. ನೋಡ್ರಿ, ಹೊಲ ಐತಿ, ಊರ್ ಬಡ್ಡ್ಯಾಗ ನಾಲ್ಕು ಎಕರೆ ಹೊಲ ಮಾರಿ, ಈ ಕಡೆ ಒಂದು ಕ್ಯಾನ್ ಗಾಡಿನೂ ಮಾರಿ, ಇದ್ದ ನೀವು ಹಳೆ ಟ್ರ್ಯಾಕ್ಟರ್ ಮಾರೇನ್ರಿಪ್ಪ. ನೋಡ್ರಿ ಹೆಂಗ ಹೊಕ್ಕಾಳಿಕ್ಕಿ, ಮತ್ತೊಬ್ಬನ ಹಿಡ್ದಾಳು, ನಾನು ಎಲ್ಲಾ ಬೋಳ್ ಸುಗದಾಳ. ಇಲ್ಲಿ ನೋಡ, ನೆಚ್ಚನ ಕೂಲ್ ಸಕರ ಹೋಗ್ಯಾವ. ಏ ಗೆಳತಿ, ಒಮ್ಮೆರ ನನ್ ನೋಡ, ನಾನು ಒಮ್ಮೆರ ನೋಡ. ಆ ಬಡವನ ಮರ್ತ ಹಿಂಗ್ ಹೋಗ್ಬೇಡ ಗೆಳತಿ. ಏ ಈ ಬಡವನ ಹಂಗ ಮರ್ತ್ ಹೋಗ್ಬೇಡ, ಸಾವ್ಕಾರಿಗೆ ಸಿಕ್ಕ ಅಂತ ಹೇಳಿ. ಗೆಳತಿ, ನಾನ್ ನಿನ್ನ ಸಲುವಾಗಿ ಏನೆಲ್ಲಾ ಮಾಡೀನಿ, ಓಕಳಿಯಾಗ ಪಿ ಪಿ ಕೊಡಿಸಿ ಕೊಟ್ರನ ಎಲ್ಲಾ ಮಾಡೀನಿ. ಕರೆ ಗೆಳತಿ, ನೀನ್ ಮೋಸ ಮಾಡಬಾರ್ದಾಗಿತ್ತ ಗೆಳತಿ, ಮೋಸ ಮಾಡಬಾರ್ದು. ನಿನ್ನ ಹೆಂಗ್ ಮಾಡಕತ್ತಾನ?
ಇದು ಆ ಹುಡುಗಿ ಅಂತೂ ಹೊಂಡ್ತಿ. ಇದಕ್ಕೆ ಮೊದಲ ಒಂದು ನಾಲ್ಕು ಎಕರೆ ಊರು ಬಡ್ಡ್ಯಾನ ಹೊಲ ಮಾರಿಸ್ತಿ. ನಾವು ಗಂಟು ಬಿದ್ದೈತಿ, ಇನ್ನೇನೇನು ಮಾಡ್ತೈತೆ ಏನೋ.
ಸೃಷ್ಟಿಕರ್ತ ಬ್ರಹ್ಮ ಇನ್ನೊಂದು ಹೆಣ್ಣಿಗೆ ಕೈ ಹಚ್ಚಿಲ್ಲ ನೋಡ. ಎಟ್ಟು ತಿದ್ದಿ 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 ಭೂಮಿ ಬಿಟ್ಟಾನೋ. ಎಷ್ಟು ಚಂದರ ಸಿಕ್ಕಿಯ ನನ್ನ ಬಂಗಾರ ಗುಜ್ಜಿ.
ಅಯ್ಯಪ್ಪ, ಏನು ಎಂತ ಮಾಲ್ ಬಿಟ್ಟು ಕೊಟ್ನಿ ಗೆಳತಿ.
ಇದೇನು ತಲಿನ ಕೆಡಿಸ್ಕೋತಾನೇನೋ ಇವೇನು
ನಿನ್ನ ಸಲುವಾಗಿ ನಾ ಹೊಲ ಮಾರಿನ, ಹೊಲ ಮಾರಿನ ನಿಮ್ಮ ಮೌನ. ಇಂಥದೆಲ್ಲ ಮಾಡಿ ಸುಳಕ ತಲಿ ತಾಪ ತಲಿ ತಾಪ ತರಿಸ್ಬೇಡ ನನಗ.
ನೋಡೇನು, ತಲಿನ ಹಾಪಾಕತ್ತೇನೋ ಏನು, ತಲೆ ಹಾಪಾಕತ್ತೇನು.
ನೋಡು ಹೆಂಗ ಮಾಡ್ತಾವು ನೀವು. ನೋಡಿ, ನೀವು ಜೋಕ್ ಮಾರಿ ಯಪ್ಪ ಕೊಡ್ತಾನ ಕೇಳ್ತು ನೋಡ. ನೋಡ್ ಲಿಪ್ಪು ಕಟ್ಟೈತೆ ಅವಂಗೂ ಹಚ್ಚಿ ನೋಡ ಅವನ.
ಇದು ಏನು ಹೆಂಗಸಿದು,
ಏನು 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 ಅಪ್ಪ.
ಹೆಂಗಸೆಲ್ಲ ಪಾಡೈತಿ ಖರೆ.
ಗೆಳತಿ, ನಿನ್ನ ಸಲುವಾಗಿ ಕುಡ್ದಂಗ ಆತ ನಾನು. ನಾಲ್ಕು ಕ್ವಾಟ್ರ್ ಕ್ವಾಟ್ರ ಹೊಂಟಲ್ಲ ಗೆಳತಿ ಮತ್ತೊಬ್ಬನ ಕೈ ಕದ
ಇನ್ನು ಕು ಇನ್ನು ಕುಡ್ಕ ಹಾಕೈತಿ ಇದನ್ನು ಕಾಯಂ
ಎಲ್ಲ. ನಾವು ಏನು ಬೇಕಾದ ಇವನೇನಂತರು ಬಿಟ್ಟು ಹಾದ ತಿಳ್ಕೊ, ಹೆಚ್ಚಿನಂತರು ಬಿಡಂಗಿಲ್ಲ. ಒಮ್ಮೆಲ್ಲ ಒಂದಿನ ನನ್ನ ಆಕಿನ ಮಾಡ್ಕೋತನ ಹೊಳ್ಳಿ, ಒಮ್ಮೆಲ್ಲ ಒಮ್ಮೆ ನನ್ನ ಆಕಿನ ಮಾಡ್ಕೋತನ, ಒಮ್ಮೆ ಬಿಡೋದ ಇಲ್ಲ. ಒಗ್ಗ ಒಗ್ಗ ಮಾಡ್ಕೋತನ ನಿನ್ನ ನಿನ್ನ ಬಿಟ್ಟ ಕೇಳ.
ಮಾಡ್ತೀಯ ಬಿಟ್ಟು ಮಾಡ್ತ ಕೈ ಕೊಟ್ಟು ತಲೆ ಕೆಡ್ತಿದಾರ.
ನನ್ನ ಚಿಂತ್ಯಾಗ ನಿನ್ನ ಗೆಳತಿ ಬಿಟ್ಟಿಲ್ಲ, ನಿನ್ನ ಬಿಡು ಮಗನ ಅಲ್ಲ.
ಹೆಂಗ ಹಾಡ್ಲಕತ್ತಿ ನೋಡಿ, ತಲೆ ಕೆಟ್ಟ.
ನಿನ್ನ ಎಂದು ನಾ ಬಿಡುದಿಲ್ಲ, ನಿನ್ನ ಪ್ರೀತಿ ಮರಿದಲ್ಲ, ಬಿಟ್ಟರ ಜಾತಿ ಮಗನ ಅಲ್ಲ.
ಹೊಲಾನು ಮಾರ್ಕೋತ
ನಿನ್ನ ಒಮ್ಮೆರ ಬಿಟ್ರರ ಕೇಳ, ಈ ಹೊಲ ಹೋಗ್ಲಿ ನಿನ್ನ ಪ್ರೀತಿ ಸಲುವಾಗಿ.
ಮಾರ್ಕೊಂಡ್ ಕೇರಿಂದ
ನಿನ್ನ ಬಿಟ್ಟರ ನಾ ಜಾತಿಯ ಮಗ ಅಲ್ಲ, ಬಿಡುದಿಲ್ಲ ಗೆಳತಿ ನಾ ನಿನ್ನ. ನಿನ್ನ ಬಿಟ್ಟರ ಕೇಳ ನಾ ನಿನ್ನ. ಹೋಗ ನೀನ್ ಅವ್ನು ಹೋಗ. ನಿನ್ನ ಒಮ್ಮೆ ಒಮ್ಮೆ ಬಿಟ್ರೆ ಕೇಳ, ಬಿಡತನ ನಿನ್ನ ಅಲ್ಲ, ನಿನ್ನ ಬಿಡುದ ಇಲ್ಲ.
ಮಾಡ್ತ ನೋಡಿ, ತಲೆ ಕೆಡ್ತೇನ, ಪೂರಾ ತಲೆ ಕೆಡ್ತ.
ನಿನ್ನ ಬಿಟ್ರ ಜಾತಿ ಮಗನ ನಾ ಅಲ್ಲ. ಈ ಪ್ರೀತಿ ಪಾಗಲ ಎಲ್ಲಾಗೂ ರಾಜ ರಾಜ. ಬಿಟ್ರೆ ಕೇಳ ನಿಮ್ಮ ಅವ್ನ, ಬಿಟ್ರೆ ಕೇಳ. ಹೋಗೋ ನೀನು ಹೋಗ.
ಹೋದವು ನಮ್ಮ ಪುಂಡ ಮಾವ ಫೋನ್ ಹಚ್ಚಿನ ಅಂದ್ರ ಅದು ಸಾಕಿರ್ತದೆ. ಯಾರ ಸುಮ್ಮ ಜನ ಹತ್ತನ್ನ ಒಟ್ಟ ನಮ್ಮ ಪುಂಡ ಮಾವ ಫೋನ್ ಹತ್ತಾನೋ, ನಮ್ಮ ತಿಪ್ಪಣ್ಣ ಫೋನ್ ಹತ್ತಾನೋ, ಗಾಡಿ ತಗೊಂಡ್ ಬರ್ತಾರೋ ಗಾಡಿ ಹೋಗಿ. ಬೇಡ ಬೇಡ, ಜನ ಹತ್ತನ. ಈ ಎಲ್ಲ ಗೆಳತಿ ನೀ ನನ್ನ ಬಿಟ್ಟ ಹಿಂಗ ಮಾಡಿದರ ಹೆಂಗ? ನಿನ್ನ ಸಲುವಾಗಿ ಕೆಟ್ಟ್ಯಾವ ಕಾಲನ ಪ್ಯಾಂಟ್, ನಿನ್ನ ಸಲುವಾಗಿ ಕೆಟ್ಟ್ಯಾವ ಕಾಲನ ಪ್ಯಾಂಟ್. ಗೆಳತಿ ನಿನ್ನ ಬಿಟ್ಟರ ನಾ ಉಳಿಯೋದಿಲ್ಲ ಕೇಳ, ಗೆಳತಿ ನಿನ್ನ ಬಿಟ್ಟರ ನಾ ಉಳಿಯೋದಿಲ್ಲ ಕೇಳ. ನಿನ್ನ ಚಿಂತ್ಯಾಗ ಕುಡುದು ನಾ ಕ್ವಾಟರ್ ದಾರು, ನಿನ್ನ ಚಿಂತ್ಯಾಗ ಕುಡುದನ ದಾರು, ಬಣ ಗಳಿಸೀನಿ ಕೇಳತಿ ನೀನು. ಈಕಿನಂತರು ಹೇಳು ಬಿಡುದಿಲ್ಲ. ಒಟ್ಟ ಒಂದಿಟ ಮಾತಾಡ್ಸಿ ಬಿಡು ನಿಕ್ಕಿನ, ಮಾತಾಡ್ಸಿ ಬಿಡ್ತ ನೋಡ. ಆಯ್ತು, ಏ ಚಿನ್ನು, ಮರ್ತ್ ಹೊಂಟಿ ಅಲ್ಲ ನೀನು, ಮರ್ತ್ ಹೊಂಟಿಯ ಮತ್ತೊಬ್ಬನ ಕೈ ಹಿಂಗ ಮಾಡ್ಬಾರ್ದು. ಹೋಯ್ ನಿಮ್ಮ ಅವನ ಮತ್ತೊಬ್ಬಗ ಕೈ ಕೊಟ್ಟ ಹೋಗುದು ನಾಚಿಕ್ರೆ ಹೆಂಗ ಗೆಳತಿ? ಊರ್ ನಿನ್ನ ಹೊಲ ಮಾರಿ ನಿನ್ನ ಲಿಪ್ಟಿಕ್ ಸಲುವಾಗಿ ನಾನು ರಕ್ತ ಹರಿದುಕೊಂಡೆ ಗೆಳತಿ, ರಕ್ತ ಹರಿದುಕೊಂಡೆ. ಹಿಂಗ ಮಾಡ್ಬೇಡ ಗೆಳತಿ, ಮಾಡ. ನನ್ನ ಗೆಳೆಯ ಫೋನ್ ಹಚ್ಚಿಲ್ಲ, ನನ್ನ ಪುಂಡು ಮಾವ ಫೋನ್ ಹಚ್ಚಿಲ್ಲ, ನೀನು ಫೋನ್ ಗೆಳತಿ ಗೆಳತಿ ನೀ ಮತ್ತೊಬ್ಬನ ಕೈ ಹಿಡಿದು ಹೋಗುದು ಮಾಡಬೇಡ ಗೆಳತಿ. ಹೋಗುದು ತಾವು ನಾ ಮನುಷ್ಯನ ಅಲ್ಲ. ಈ ಬಡವನ ಪ್ರೀತಿಗೆ ಕೈ ಉಗಿದ್ ಹೋಗಬೇಡ ಗೆಳತಿ, ಮುಟ್ಟಬೇಡ. ಏ ನಿಮ್ಮ ಅವನ
ಹೊಂಟ್ರು. ಇದನ್ ಪುಂಡ್ಲಿಕ್ ಮಾವ ಮಾವನ್ ಲವರ್ ಅಲ್ಲ ಇದ, ಹಂಗ ಕಾಣ್ಲಾಕತೈತಿ. ಪುಂಡ್ಲಿಕ್ ಮಾವಗರ ಫೋನ್ ಹಚ್ಚನು ಗಪ್ನಿ ಹೊಕ್ಕಾರು. ಪುಂಡ್ಲಿಕ್ ಮಾವ ಫೋನ್ ಹಚ್ಚನು ಗಪ್ ಗಪ್ ಗಪ್. ಪುಂಡ್ಲಿಕ್ ಮಾವಗ ಹಚ್ತನ ಗಪ್ ನೀ ಫೋನ್. ಯಾಕಿನ ಇಕ್ಕಿ ಪುಂಡ್ಲಿಕ್ ಮಾವನ್ ಲವರ್ನ ಇಕ್ಕಿ ಫೋನ್ರ ಹತ್ತವಲ್ದು ಮಾವಂದ.
ಗೆಳತಿ, ನಿನ್ನ ಸಲುವಾಗಿ ನಾ ಕ್ವಾರ್ಟರ್ ದಾರು ಕುಡ್ದೇನಿ ಗೆಳತಿ. ಗೆಳತಿ, ಮತ್ತೇನು ಕಲಿತು ಅಂತ ಹೇಳ. ಏ ನಿನ್ನ ಅವನ ನಾ ಕ್ವಾರ್ಟರ್ ಕುಡ್ದು ಅಡ್ಡಾಡ್ದಂಗ ಆತನ ಬಾಳೆ. ಹಿಂಗಾದ್ರ ಹೆಂಗ? ಹಿಂಗಾದ್ರ ಬ್ಯಾಡ ಗೆಳತಿ, ಹೋಗೋಣ ನಡಿ, ನಾವ್ ಇಬ್ರು ಓಡೇ ಹೋಗೋಣ ತನ್ನ, ಓಡೇ ಹೋಗೋಣ ಗೆಳತಿ, ಓಡೇ ಹೋಗೋಣ ಬಾ ಗೆಳತಿ.
ಇದು ಮೊನ್ನೆ ಪುಂಡ್ಲಿಕ್ ಮಾವನ್ ಬೆನ್ ಹತ್ತಿತ್ತು ಇದು ಫಿಗರ, ಈಗ ಇವನ್ ಬೆನ್ ಹತ್ತೈತ್ಲ. ಇದೇನ ಹೆಂಗ್ ಸುಪಯೋಗ ಇದ್ದಂಗಿಲ್ಲ ಇದು.
ಇಲ್ಲ ಇಲ್ಲ.
ಹಚ್ತನ ಗಪ್ ನೀ ಪುಂಡ್ಲಿಕ್ ಮಾವ ಹಚ್ಚತನ ಹಚ್ಚತನ ನಿಮ್ಮ ನಿಮ್ಮನ ಐತ್ ನಿಮ್ಮದ ಯಾವಕ್ಕ ಹಚ್ಚತನ.
ಆ ಮೊನ್ನೆ ನಿನ್ ಹುಡುಗಿ ಒಂದ್ ಹುಡುಗಿ ಅಡ್ಯಾಡ್ಸಿದ್ಲ, ಅದು ಮತ್ತೊಬ್ಬ ಗಂಟು ಬಿದ್ದೈತಪ್ಪ. ಇದೇನ್ ಚಿಲ್ಲರ್ ಇದ್ದಂಗ ಐತೆನ? ಚಿಲ್ಲರ್ ಹಿಡ್ದಿಪ್ಪ ಹೋಗಿ ಹೋಗಿ.
ಯಾಕೆ ಹಿಂಗ್ಯಾಕ್ ಮಾಡಿ?
ಹಾ, ಯಾರು
ನನ್ನ ಗಂಡ್ರಿ.
ನಿನ್ನ ಗಂಡ? ಏ ನಾ ಯಾರು ನಿನ್ ನಿಮ್ಮ ಅವನ?
ನೀ ಯಾವನ್ ಕೈ ಹಿಡ್ದಿ ಈಗ?
ಇವ್ರ ಕೈ ಹಿಡ್ದನ್ರಿ.
ಮನ್ ಅಲ್ಲ, ನನಗ್ ತಿಪ್ಪನ್ ಫೋನ್ ಹಚ್ಚಿ ಹೇಳನ್ಲಿ, ನಾ ಊರ್ ಬನ್ನಿ.
ಏನ್ ಚಿಲ್ಲರ್ ಹೆಂಗ್ಸ ಐತೇನ?
ಇಲ್ಲಿ ಕಬ್ಬನ್ಯಾಗ ಏನ್ ಕೆಲ್ಸ ತಾನು ಕೂಡ.
ಇಲ್ಲ ನಾ ಇಲ್ಲಿ ಹೊಲಕ್ ಬಂದೇನ್ರಿ, ದನಕ್ ಮೇವ್ ಹಾಕತ್ತಂದ ಇವ್ ಬಂದ್ರಿ.
ಮತ್ತ ಅವ್ನ್ಗ್ಯಾಕ್ ಕೈ ಹಾಕೊಂಡಿ ಹೆಗಲ ಮೇಲೆ?
ಏ, ನೀ ಯಾರು ಫೋನ್ ಗೊತ್ತಾ?
ಆ ನೀ ಎಟ್ ಎಟ್ ಮೋಸ ಮಾಡ್ತೀನಿ ನಮ್ ದೋಸ್ತಗ.
ಅಲ್ಲ, ಅವ್ನ ಕೂಡ ಏ- ಇಲ್ಲ ಇಲ್ಲ, ಅವನ್ ಕೂಡ ಏನೋ ಮಾತಾಡ್ಲಾತಿದ್ದಿಲ್ಲ, ಏನ್ ಮಾತಾಡತ್ತಿದ್ ಕಬ್ಬಿನ ಕೊಡದಾಗ ಕರೆಕ್ಟ್ ಹೇಳ್ತಿಲ್ಲ. ಯಾಕಂದ್ರ ಅವ್ನ್ ನಿಮ್ಮ ಮನ್ಯಾಗ ಹೋಗಿ ಹೊಲ ಸೆಡ್ಸತನ ಮತ್ತ. ನೀ ಯಾರ ಏನ್ ಸುದ್ದಿ ಕರೆಕ್ಟ್ ಹೇಳ.
ನೋಡ್ರಿ ಅಣ್ಣ, ಈಕಿ ನಾನು ಎಂಟನೇದ ಇದ್ದಾಗ ಲವ್ ಮಾಡಕತ್ತೀವಿ.
ಹಿಂಗನ?
ಹ್ಮ್ ನೀ ಯಾವಾಗ ಎಷ್ಟನೇದವಣ ನೀ?
ಏ, ನಾ ಫಸ್ಟ್ನೇದವ ಮಾರ.
ಏ ಅಣ್ಣ, ನಾ ಎಂಟನೇದ ಇದ್ದಾಗ ಚಾಲೂ ಮಾಡೀನಿ, ನೀ ಯಾವಾಗ ಬಂದಿ?
ನಾ ನಾಲ್ಕನೇದು ಇದ್ದಾಗ ಚಾಲು ಮಾಡಿ ನನಗ್ ಪ್ರೀತಿ ಮಾಡ್ಯಾಳಕಿ, ಈಗ ಈಗ ನಿನ್ನ ಕೂಡ ಮಾಡಿದಳ.
ಏ ಮರ, ಆಕಿ ನಾನು ಒಂದೇ ಚಡ್ಡ್ಯಾ ಕಾಲ ಹಾಕಿವಪ್ಪ.
ಬಾ, ಶಾಣೆ ಬಾ.
ನೀ ಹಾಡ್ಕೋತ ಬೋಳ್ಸಂಗ ಕಾಣ್ತೇಳ ನೀ ಎಲ್ಲಾರ್ನು.
ನಡಿ.
ಪ್ರೀತಿ ಮಾಡಿ ಸರಿ ಇಲ್ಲ ಗೆಳತಿ.
ಏನ್ ಹಾಡ್ತಿ?
ಹಾಡಿ ಒಂದು ಹುಡುಗ.